ನಗು ನಗುತಾ ಪುಳಿತವಳೆ ಚೌಡೇಶ್ವರಿ ದೇವಿ ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ ನಮ್ಮ ಅನುಕ್ಷಣವು ಕಾಯುತ್ತ ಪುಳಿತವಳೆ ಮಲೆನಾಡಿನ ಈ ಸಿರಿಯಲ್ಲಿ ಸಿಗಂದೂರು ಕ್ಷೇತ್ರದಲ್ಲಿ ನಗು ನಗುತ ಕುಳಿತವಳೆ ಯಾವುದೇ ಒಂದು ಜಾಗದಲ್ಲಿ ದೇವಿನಾಗಲಿ ಪರಮಾತ್ಮನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಭಾಳ ಭಕ್ತಿಯಿಂದ ಜನ ಎಡತಾಗದ್ರೆ ಎಡತಾಗದಂದರೆ ಬಂದು ಭಕ್ತಿಯಿಂದ ಕಣ್ಣು ಮುಚ್ಚಿ ಪರಮಾತ್ಮನಲ್ಲಿ ಕೈ ಮುಗಿದು ಅವನನ್ನು ತಪ್ಪಿಸಿದ್ರೆ ಏನಾದರೂ ಒಂದು ಕರ್ಣಸ್ಥನ ನಂಬಿಕೆ ಮೇಲೆ ನಾವು ದೇವಸ್ಥಾನಗಳನ್ನು ಕಟ್ತೀವಿ ದೇವಾಲಯಗಳನ್ನು ಕಟ್ತೀವಿ ಅದೇ ರೀತಿ ಇದೊಂದು ಚೌಡೇಶ್ವರಿ ತಾಯಿಯ ಒಂದು ಕ್ಷೇತ್ರ ಇದು ಇದರ ಬಗ್ಗೆ ಜಾಸ್ತಿ ಹೇಳೋದು ಅಂದರೆ ನಾನು ಇದೇ ಕೋಲಾರ ಜಿಲ್ಲೆಯ ಎಸ್ ಪಿ ಆಗಿ ಕೆಲಸ ಮಾಡ್ತಾ ಇದ್ದೆ ನಮ್ಮೂರಿನಲ್ಲಿ ಇಲ್ಲಿಂದ ನಮ್ಮ ಊರೊಂದು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ಕೋರಗಂಡಹಳ್ಳಿ ಅಂತ ಟೇಕಲ್ ರಸ್ತೆಯಲ್ಲಿ ನಮ್ಮೂರು ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ ಭಾಳ ಚೆನ್ನಾಗಿ ಪೂಜೆ ಆಗುತ್ತೆ ಅವತ್ತು ಯಾರಾಗ ಹೇಳಿದಾರೋ ಪ್ರತಿ ಸೋಮವಾರ ಎಸ್ ಪಿ ಅವರು ಇರ್ತಾರೆ ಒಂದು ಹತ್ತು ಜನ ಬಂದರು ಹತ್ತು ಜನ ಬಂದು ನಾವು ದೇವಸ್ಥಾನ ಕಟ್ತಾ ಇದೀವಿ ಆಯ್ತು ನೋಡ್ತೀನಿ ನಡಿ ಅಂತ ಹೇಳುದು ಮೇಲೆ ಇಲ್ಲಿಗೆ ಕರ್ಕೊಂಡು ಬಂದರು ಎಸ್ ಪಿ ಆಗಿ ಜ್ಯಾಲೇ ಕರ್ಕೊಂಡು ಬಂದಿದ್ದ ದಿವಸ ನಿಜವಾಗ್ಲು ಅವತ್ತು ನೋಡಿದ ಜಾಗ ಇವತ್ತು ನೋಡಿದ ಜಾಗ ನೀವು ಯಾರು ಇಮ್ಯಾಜಿನೇ ಮಾಡೋ ಹಳೆ ಫೋಟೋಸ್ ಏನಾದ್ರು ಇದ್ರೆ ಇಲ್ಲಿ ಹಾಕಿದ್ರೆ ಬಹಳ ಚೆನ್ನಾಗಿರ್ತೀನಿ ಆ ರಸ್ತೆಯಲ್ಲಿ ನಡ್ಕೊಂಡು ಗರ್ಭಗುಡಿವರೆಗೂ ಬರಕ್ ಎಲ್ಲ ಹಳ್ಳ ಕೊಳ್ಳ ಇಲ್ಲಿನ ಕಲ್ಲುಗಳು ಅಲ್ಲಲ್ಲೇ ಬಿದ್ದಿತ್ತು ಆಮೇಲೆ ಕೇಳಿದೆ ಇಲ್ಲ ಲಕ್ಷ್ಮಣ್ ಗೌಡ್ರು ಇದನ್ನು ಶುರು ಮಾಡಿಸಿದ್ರು ಸ್ವಲ್ಪ ಕುಂಠಿತ ಆಗಿದೆ ಏನಾದರೂ ಮಾಡಬೇಕು ಆಯಿತು ಏನೋ ಮಾಡೋಣ ಎಲ್ಲ ಸೇರಿ ಒಟ್ಟಿಗೆ ಮಾಡಿ ಯುನೈಟ್ ಆಗಿ ಅಂತ ಹೇಳಿ ಹೋದ್ಮೇಲೆ ನನ್ನ ನಂಬರ್ ಕೊಟ್ಟೆ ನನ್ನ ನಂಬರ್ ಕೊಟ್ಟ ಮೇಲೆ ರಾತ್ರಿ ಒಂಬತ್ತು ಗಂಟೆ ಕಂಟಿನ್ಯೂಸ್ ಆಗಿ ಫೋನ್ ಬರಕ್ಕೆ ಶುರುವಾಯಿತು ಯಾರು ಇಷ್ಟೊತ್ತಿನಲ್ಲಿ ಫೋನ್ ಹೊಡಿತಾರೆ ಅಂದ್ರೆ ಹಣ ನಾನಣ್ಣ ಯಾರಮ್ಮ ನೀನು ಹಣ ನಾನಣ ದೇವಸ್ಥಾನ ಏನಮ್ಮ ಅದೇ ಅಣ್ಣ ನೀವು ಬಂದು ಹೋದ್ರಿ ನಮ್ಮನ್ನೇನು ಮಾತಾಡ್ಸಲಿಲ್ಲ ಆಯ್ಸಮ್ಮೆಲ್ಲ ಮಾಡೋಣ ಸೊ ಆ ನಂಬರ್ನ ಏನಂತ ಹಾಕೋದು ಟೆಂಪಲ್ ಲೇಡಿ ಅಂತ ಹಾಕೋಣ ಯಮ್ಮನ ಹೆಸರು ಗೊತ್ತಿಲ್ಲ ನನಗೆ ಟೆಂಪಲ್ ಲೇಡಿ ಅಂತ ಟೆಂಪಲ್ ಲೇಡಿ ಇಲ್ಲ ಸರೋಜಮ್ಮನ್ ನಿನ್ನ ಕತೆ ಹೇಳ್ಬೋದು ಸರಜಮ್ಮ ಏನ್ ಕಮ್ಮಿ ಕಾಟ ಕೊಟ್ಟಿಲ್ಲ ನನ್ಗೆ ಅಣ್ಣ ನಾನಣ್ಣ ಅದು ವಾಯ್ಸ್ ಟೋನ್ ಕರೆಕ್ಟ್ ಆಗಿ ಆಗ್ಬಿಟ್ಟಿತ್ತು ಅಣ್ಣ ನಾನಣ್ಣ ಅಂದರೆ ಟೆಂಪಲ್ ಅದು ಆಯಮ್ಮನೆ ಫೋನ್ ಮಾಡ್ತಾರೆ ಮಾಡ್ತಾ ಇದ್ದಾರೆ ಆಯಿತು ಅಂತ ಹೇಳಿ ಆ ಬೆಂಗಳೂರಿನಲ್ಲಿ ಧನಂಜಯ ಅಂತ ಒಬ್ರು ಭಾಳ ದೊಡ್ಡ ಸ್ಕೂಲ್ ಇಟ್ಕೊಂಡಿದ್ದಾರೆ ಆ ಧನಂಜಯ್ ಅವ್ರಿಗೆ ಹೇಳಿದೆ ಧನಂಜಯ ಅವರು ಬಂದು ಅವ್ರನ್ನೇ ಆದಂಥ ರೀತಿಯಲ್ಲಿ ಸಾಕಷ್ಟು ಇಲ್ಲಿದೆ ಏನ ಸಹಾಯ ಮಾಡಿ ಹಣ ಸಹಾಯ ಮಾಡಿದ್ರು ಅದಾದಮೇಲೆ ಇನ್ನೂ ಅಲ್ಪ ಸ್ವಲ್ಪ ಎಲ್ಲ ಎಲ್ಲ ಸಹಾಯ ಮಾಡಿದ್ಮೇಲೆ ಇವತ್ತು ಊರಿನವರೆಲ್ಲ ಸೇರಿಕೊಂಡು ಗ್ರಾಮಸ್ಥರು ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರಿಕೊಂಡು ದೇವಸ್ಥಾನ ಈ ಒಂದು ಕುಂಭಾಭಿಷೇಕದ ಮಟ್ಟಕ್ಕೆ ಬಂದಿದೆ ತಾಯಿ ಎಲ್ರಿಗೂ ನಾನು ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಪರೋಕ್ಷವಾಗಿ ನೇರವಾಗಿ ಬಹಳ ಭಾಗಿಯಾಗಿದ್ದಾರೆ ಕಾರಣೀಕರ್ತರಾಗಿದ್ದಾರೆ ಎಲ್ರಿಗೂ ನಾನು ದೇವಿ ಅನುಗ್ರಹಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕನ್ನಡ ಥ್ಯಾಂಕ್ ಯು